ಈ ಸಿನಿಮಾ ಶುರುವಾಗಿದೆ ಸೊ ಸರ್ನ ಅವ್ರು ಹೋದ್ಮೇಲೆ ಸೊ ಅದನ್ನ ನಾನು ಏನು ಮಾಡಬೇಕು ಹೇಗೆ ಮಾಡಬೇಕು ಅವ್ರು ಹೋದ್ಮೇಲೆ ನಮ್ಗೆ ತಡೆಯೋಕ್ಕಾಗಿಲ್ಲ ಆ್ಯಕ್ಚುಲಿ ಯಾಕೆ ತಡೆಯಕ್ಕಾಗಿಲ್ಲ ಅಂದ್ರೆ ಅವ್ರು ನನಗೆ ಕೆಲವು ತುಂಬ ಹೆಲ್ಪ್ಗಳನ್ನೆಲ್ಲ ಮಾಡಿದ್ದಾರೆ ಅದನ್ನ ಸೊ ನಾನು ಹೇಳಿದ್ರೆ ಮೊದಲನೇದಾಗಿ ನನ್ನದು ಸೀನಾ ಅಂತ ಒಂದು ಸಿನ್ಮಾ ಸೊ ಅದಕ್ಕೆ ಅವರೇ ಕ್ಲಾಕ್ ಮಾಡಿದ್ದು ಅವರು ಅವ್ರು ಸಪೋರ್ಟ್ ಮಾಡಿದ್ರು ಆ್ಯಕ್ಚುಲಿ ನನಗೆ ಇಂಡಸ್ಟ್ರಿ ಫಸ್ಟ್ ಸಿನಿಮಾ ನಾನು ಡೈರೆಕ್ಷನ್ ಮಾಡ್ತೀನಿ ಅಂದಾಗ ತುಂಬಾ ಸಪೋರ್ಟ್ ಮಾಡಿದ್ರು ಸೊ ಅದು ಮಹೇಶ್ ಬಾಬು ಸರ್ ಆ್ಯಕ್ಚುಲಿ ಬಂದಿಲ್ಲ ಅವರು ಡೈರೆಕ್ಟ್ರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರ ಕಾರಣ ಊರಲ್ಲಿ ಊರಲ್ಲಿದ್ದೀನಿ ಅಂತ ಹೇಳಿದರು ಸೊ ಅವರು ನನಗೆ ಅಪ್ಪು ಸರ್ನ ಭೇಟಿ ಮಾಡಿಸಿ ಸೊ ನಾನು ಸಿನಿಮಾಗೆ ಮುಹರ್ತಿ ಕರೆಸಿ ಅವರು ನಿಮಗೆಲ್ಲ ಗೊತ್ತಿರ್ಬೋದು ಒಂದು ಒನ್ ಅವರ್ ಎರಡು ಅವರ್ ನಮ್ಮ ಸ್ಟೇಜ್ ಮೇಲೇ ಇದ್ದರು ಸೊ ಇದು ನಮಗೆಲ್ಲ ಮತ್ತು ಶೂಟಿಂಗ್ ಸಮಯದಲ್ಲಿ ಕೂಡ ಸ್ಪಾಟಿಗೆ ಬಂದಿದ್ದರು ಒಂದು ಎರಡು ಸರಿ ಸ್ಪಾಟಿಗೆ ಬಂದಿದ್ದರು ನಾವು ಯಾರು ಕರೆದಿಲ್ಲ ಅವ್ರನ್ನ ಸೊ ಅವರೇ ಬಂದು ಒಂದ್ ಕಡೆ ಪ್ರಾಬ್ಲಮ್ ಆಗಿತ್ತು ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಅಲ್ಲಿ ಲೊಕೇಶನ್ ಪ್ರಾಬ್ಲಮ್ ಆಗಿತ್ತು ಸೊ ಅಲ್ಲಿ ಬಂದು ಸ್ಟೇಷನ್ಗೆ ಅವರೇ ಬಂದು ಇದು ನಮ್ಮ ಸಿನಿಮಾ ಯಾವುದೇ ರೀತಿ ತೊಂದರೆ ಕೊಡಬೇಡಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಸೊ ಅಂತ ಹೇಳ್ಬಿಟ್ಟು ಅವರೇ ಸ್ಟೇಷನಿಗೆ ಬಂದು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಹಾಗೆಲ್ಲ ಹೋಗಿದ್ರು ಮತ್ತೆ ತುಂಬ ಅವ್ರದ್ದು ನಮ್ಮ ಸಿನಿಮಾ ಮುಗಿಯೋವರೆಗೂ ರಿಲೀಸ್ ಕೂಡ ಪ್ರಮೋಷನ್ ಮಾಡಿಕೊಟ್ಟಿದ್ರು ಸೊ ಹಾಗೆ ಏಕೆಂದರೆ ಆ ಸಿನಿಮಾ ಮುಗಿದ ತಕ್ಷಣ ನನಗೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಗಣೇಶ್ ಅವ್ರದ್ದು ಒಂದು ಸಿನಿಮಾ ಮಾಡಬೇಕಂತ ಒಂದು ಆಫರ್ ಬಂದಿತ್ತು ಅದನ್ನು ನಾನು ಸರಿ ಸರ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಸಿನಿಮಾ ಇನ್ನೂ ರಿಲೀಸ್ ಆಗಿರಲಿಲ್ಲ ಸೀನ ಸ್ವಲ್ಪ ಪಬ್ಲಿಸಿಟಿ ಎಲ್ಲ ಆಗಿತ್ತು ಅದನ್ನು ನೋಡಿಕೊಂಡು ಆಗಲಿ ಅಥವಾ ಟ್ರೈಲರ್ ನೋಡಿ ಆಗಲಿ ಅವ್ರು ನನಗೆ ಒಂದು ಆಫರ್ ಕೊಟ್ಟಿದ್ರು ಅದಾದಮೇಲೆ ಸೊ ಒಂದು ಎರಡು ತಿಂಗಳಲ್ಲಿ ನಾನು ಅಪ್ಪು ಸರ್ ಡೈರೆಕ್ಷನ್ ಮಾಡಬೇಕಿತ್ತು ಇದು ಬಂದ್ಬಿಟ್ಟು ಕೆ ಪಿ ಶ್ರೀಕಾಂತ್ ಅವರು ಪ್ರೊಡ್ಯೂಸರು ಕನಕ್ಪುರಕ್ಕೆ ಹೋಗಿ ನಾನು ಕತೆ ಹೇಳಿ ಶ್ರೀನಿವಾಸ್ ಅವರೆಲ್ಲ ಓಕೆ ಮಾಡಿ ಪ್ರೊಡ್ಯೂಸರೆಲ್ಲ ಓಕೆ ಆಗಿ ಆಮೇಲೆ ನಾನು ಅಪ್ಪು ಸಾರ್ಗೆ ಕತೆ ಹೇಳಿದ್ದೆ ಸೊ ಆ ಕತೆ ತುಂಬ ಅದ್ಭುತವಾಗಿತ್ತು ಸೊ ಅವರು ಕೂಡ ಆಯಿತು ಮಾಡೋಣ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸೊ ಇದು ಒಂದು ಮಂತ್ ಡಿಸ್ಕಷನ್ಸ್ ಎಲ್ಲ ಹಾಗೆ ಹೋಯಿತು ಆದಮೇಲೆ ಮತ್ತೆ ಅವರು ಪ್ರೊಡ್ಯೂಸರ್ಸು ಎಲ್ಲ ನಾವೆಲ್ಲ ಕುತ್ಕೊಂಡು ಒಂದು ಡಿಸೈಡ್ ಮಾಡಿ ಸಿನಿಮಾ ಮಾಡೋಣ ತುಂಬ ಚೆನ್ನಾಗಿದೆ ಅಂತ ಆಮೇಲೆ ಒಂದು ಸಾರಿ ಕರ್ಸಿದ್ರು ನಿರ್ಮಾಪಕ ಕರೆಸ್ಬಿಟ್ಟು ಇಲ್ಲ ನೀವು ಮಾಡಿರೋದು ಒಂದೇ ಸಿನಿಮಾ ಸೊ ಹಂಗಾಗಿ ಈ ಕತೆ ಕೊಟ್ಬಿಡಿ ನಾವು ಡೈರೆಕ್ಷನ್ ಬೇರೆ ಕಡೆಯಿಂದ ಮಾಡಿಸೋಣ ಅಂತ ಎಲ್ಲ ಕೆಲವು ಇದೆಲ್ಲ ಆಯಿತು ಆಮೇಲೆ ಇಲ್ಲ ಸರ್ ನಾನು ಆಗಲ್ಲ ಮಾಡಲ್ಲ ಸೊ ನಾನೇ ಇದನ್ನು ಡೈರೆಕ್ಷನ್ ಮಾಡಬೇಕು ಹಾಗೆಲ್ಲ ನಾನು ಕತೆ ಕೊಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅದು ಹಾಗೆ ಇದಾಯಿತು ಆಮೇಲೆ ಅಪ್ಪು ಸರ್ಗೆ ಹೇಳಿದೆ ನಾನು ಈ ಥರ ಎಲ್ಲ ಹಿಂಗೆ ಆಯಿತು ಸರ್ ಅಂತ ಸರಿ ನೋಡೋಣ ಇದನ್ನು ಮಾಡೋಣ ತೊಂದರೆ ಇಲ್ಲ ಏನಾದ್ರೂ ಒಂದು ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೀಗೆ ನಡ್ಕೊಂಡು ಹೋಗ್ತಾ ಇತ್ತು ಸೊ ಅದ್ರ ಮಧ್ಯದಲ್ಲಿ ಏನೋ ನಮ್ಮ ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ ಸೊ ಆ ಸಿನಿಮಾ ಸೆಟ್ ಇರಲಿಲ್ಲ ಅದು ಹಾಗೆ ಮಾತುಕತೆಲೆ ಉಳ್ಕೊಂಡು ಹೋಯಿತು ಸೊ ಮುಂದಕ್ಕೆ ಆ ಸಿನಿಮಾ ಮಾಡಬೇಕು ಅಂತ ನನಗೆ ತುಂಬ ಹಂಬಲ ಇತ್ತು ಎರಡನೇ ಸಿನಿಮಾನೇ ನಾನು ಅಪ್ಪು ಸಾರ್ ಮಾಡ್ತೀನಿ ಅಂದಾಗ ಸೊ ನನ್ನಲ್ಲಿ ಅದು ಬೇರೆ ಥರನೇ ಬೇರೆ ಎಲ್ಲ ಸಿನಿಮಾಗಳು ನಾನು ಅವಕಾಶ ಬಂದಿದ್ದಿನ ಬಿಟ್ಟಾಯಿತು ನಾನು ಆ ಟೈಮಲ್ಲಿ ಒಂದು ಫೋರ್ ಇಯರ್ಸ್ ಸೊ ನಾನು ವೇಸ್ಟ್ ಮಾಡಿಕೊಂಡೆ ಸೊ ಅದಾದ ಮೇಲೆ ರುಕ್ಕು ಅಂತ ಮಾಡಿದೆ ಸೊ ಅದಾದಮೇಲೆ ಕನಸು ಕಂಡ ಮನಸ್ಸು ಅಂತ ಮಾಡಿದೆ ಅದಿನ್ನು ಸೆನ್ಸರ್ ಆಗಿ ರೆಡಿ ಇದೆ ಸೊ ಈಗ ರತ್ನ ಇದು ಅಪ್ಪು ಸರ್ ಒಂದು ಅಭಿಮಾನಿ ಕತೆ ಇದು ಇದರಲ್ಲಿ ಅಪ್ಪು ಸರ್ ಇದ್ದಾರೆ ಆ್ಯಕ್ಚುಲಿ ಅವರು ಇದ್ದಾರೆ ಟೋಟಲ್ ಬಿಗಿನಿಂಗ್ ಸ್ಕ್ರಿಪ್ಟಿಂದ ಹಿಡಿದು ಸೊ ಇವತ್ತಿನವರೆಗೂ ಅವರು ಬೆನ್ನಲ್ಲೇ ಇದ್ದಾರೆ ಸೊ ನನಗೆ ಅವರೇ ಸ್ಫೂರ್ತಿ ಈ ಸಿನಿಮಾ ರೆಡಿ ಆಗೋದಕ್ಕೆ ಆ ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇದು ಪುನೀತ್ ಕಾಸ್ಮಾರ್ ನಿಮ್ಗೆ ಕಾಣ್ತಾ ಹೋಗ್ತಾರೆ ಪಿಕ್ಚರ್ ಅಲ್ಲಿ ಅವ್ರ ಪ್ರತಿ ಸೀನಲ್ಲಿ ಕಾಣ್ತಾರೆ ನಿಮ್ಗೆ ಆ ಕತೆ ಬರೆಯುವಾಗ ನಾನು ಎಷ್ಟು ಸರಿ ಹತ್ತಿದೀನೋ ನನಗೆ ಗೊತ್ತಿಲ್ಲ ಶೂಟ್ ಟೈಮ್ ಅಲ್ಲಿ ತುಂಬಾ ಸರಿ ಆಕ್ಷನ್ ಹೇಳಿ ಈ ಕಡೆ ಬಂದು ಎಷ್ಟೋ ಸರಿ ಹತ್ತಿದ್ದಿದೆ ಸೊ ಇವರೆಲ್ಲ ಬಂದು ಸಮಾಧಾನ ಮಾಡಿದ್ದಾರೆ ಆ ಸೊ ಈಗಲೂ ನನಗೆ बस मेजर रे अह ये ಹೇಳುವಾಗ ನಮಗೂ ಒಂದರ ಅನಿಸುತ್ತಾ ಇದೆ ಎನಿವೇಸ್ ಗಂಗಾ ಶೋಮಸ್ ಕುರು